ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಗಂಗಾವತಿ ನಗರದಲ್ಲಿ ಬಹುತೇಕ ರಸ್ತೆಗಳು ತೆಗ್ಗು ದಿನ್ನಿಲಿಂದ ಕೂಡಿವೆ. ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದು ಕಾಂಗ್ರೆಸ್ ಸಂಪೂರ್ಣ ಭ್ರಷ್ಟಾಚಾರ ಮುಳುಗಿದೆ. ಪರಿಣಾಮ ಇದು ಎಲ್ಲ ಕ್ಷೇತ್ರ ಅಭಿವೃದ್ಧಿ ಕುಂಠಿತವಾಗಿದೆ. ಗಂಗಾವತಿ ನಗರದಲ್ಲಿ ಸ್ವಲ್ಪ ಮಳೆಯಾದರೂ ಸಾಕು, ಬಹುತೇಕ ರಸ್ತೆಗಳು ಚರಂಡಿಯಿಂದ ರೋಡಿಗೆ ಬಂದು ರೋಡಿನಿಂದ ತೆಗ್ಗು ದಿನ್ನೆ ಆಗಿ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗಿದೆ. ಸಿಬಿಎಸ್ ವೃತ್ತದಿಂದ ಮಹಾವೀರ್ ವೃತ್ತ, ಬಸವಣ್ಣ ಸರ್ಕಲ್, ವೀರ ಸಾವರ್ಕರ್ ಮಾರ್ಗ, ದುರ್ಗಮ್ಮ ಗುಡಿ, ನೀಲಕಂಠೇಶ್ವರ ಸರ್ಕಲ್, ಅಂಬೇಡ್ಕರ್ ಸರ್ಕಲ್ ವೃತ್ತವಾಗಿ ಸಂಪೂರ್ಣ ತೆಗ್ಗು ದಿನ್ನಿಂದ ಕೂಡಿ ಜನರಿಗೆ ಓಡಾಡಲಿಕ್ಕೆ ತೊಂದರೆಯಾಗಿ ನಗರಸಭೆಗೆ ಇಡೀ ಶಾಪ ಹಾಕುವ ಜಾನ್ಮಾನ ಗಂಗಾವತಿ ಜನರಿಗೆ ಬಂದಿದೆ. ಜನಪ್ರತಿನಿಧಿಗಳು, ನಗರಸಭೆದವರಿಗೆ, ಸಾರ್ವಜನಿಕರು ಯಾವ ರೀತಿಯಾಗಿ ನಾವು ತಮ್ಮ ಮನದಾಳದ ಮಾತನ್ನು ತೋಡಿಕೊಳ್ಳಲಾಗದೆ ದಿನನಿತ್ಯ ಓಡಾಡುವ ರಸ್ತೆಗಳು ಸರಿಯಾಗಿ ತೆಗ್ಗು ದಿನ್ನಿಲಿಂದ ಅಪಘಾತ ಆಗುವ ಸಂಭವ ಎದ್ದು ಕಾಣುತ್ತದೆ. ಈ ಹಿಂದೆ ಸಂಸದರಾದ ಕೊಪ್ಪಳ ರಾಜಶೇಖರ್ ಹಿಟ್ನಾಳ್ ಅವರು ತಮ್ಮ ಅನುದಾನದಲ್ಲಿ ಹದಿನೈದು ಲಕ್ಷ ರೂಪಾಯಿ ಗುಂಡಿ ಮುಚ್ಚಲಿಕ್ಕೆ ನಗರಸಭೆಗೆ ಅನುದಾನ ಕೊಟ್ಟಂತ ಅನುದಾನ ಎಲ್ಲಿದೆ ಅನ್ನ ಜನರು ಪ್ರಶ್ನೆ ಮಾಡುವ ಪ್ರಶ್ನೆ ಮಾಡುವ ಗೋಜಿಗೋಗಿಲ್ಲ. ಕೇಂದ್ರ ಸರ್ಕಾರ ಮತ್ತು ಪ್ರಧಾನಮಂತ್ರಿ ವಿರುದ್ಧ ಮಾತನಾಡುತ್ತಿದ್ದಾರೆ. ಕಾಂಗ್ರೆಸ್ ಸರ್ಕಾರ ವೈಫಲ್ಯ ಜನರ ಇಡೀ ಶಾಪ ಹಾಕುತ್ತಿದ್ದಾರೆ ಎಂದು ಮಾಜಿ ಶಾಸಕ ಪರಣ್ಣ ಮನವೊಳ್ಳಿಯವರು ಆಕ್ರೋಶ ವ್ಯಕ್ತಪಡಿಸಿದರು. ರಾಜ್ಯಾದ್ಯಂತ ನಡೆದ ಪ್ರತಿಭಟನೆ ಅಂಗವಾಗಿ ಬಿಜೆಪಿ ನಗರ ಘಟಕದ ನಗರದ ಸಿಬಿಎಸ್ ವೃತ್ತದ ಹಮ್ಮಿಕೊಂಡಿದ್ದ ರಸ್ತಾ ರೋಕ ಪ್ರತಿಭಟನೆಯಲ್ಲಿ ಮಾಜಿ ಶಾಸಕರಾದ ಪರಣ್ಣ ಮುನವಳ್ಳಿ ನಮ್ಮ ಸಿಬಿಎಸ್ ಪ್ರತಿನಿಧಿಯೊಂದಿಗೆ ಮಾತನಾಡುತ್ತಾ ತಿಳಿಸಿದರು. ಕಾಂಗ್ರೆಸ್ ಸರ್ಕಾರವು ಐದು ಗ್ಯಾರಂಟಿಯಲ್ಲಿ ಮುಳುಗಿದ ಹೊರತಾಗಿ ಯಾವುದೇ ಅಭಿವೃದ್ಧಿ ಕೆಲಸದಲ್ಲಿ ತೊಡಗಿಲ್ಲ ಎಂದು ನಗರ ಘಟಕದ ಅಧ್ಯಕ್ಷರಾದ ರಾಜ್ ಚಂದ್ರಶೇಖರ್ ಶಿರೂರ್ ಅವರು ನಮ್ಮ ಸಿಬಿಎಸ್ ಪ್ರತಿನಿಧಿಯೊಂದಿಗೆ ಮಾತನಾಡುತ್ತಾ ತಿಳಿಸಿದರು. ಪ್ರತಿಭಟನೆಯಲ್ಲಿ ಮಾಜಿ ಸಂಸದರಾದ ಎಸ್ ಶಿವರಾಮಗೌಡರು, ಮಾಜಿ ಬಿಜೆಪಿ ಜಿಲ್ಲಾಧ್ಯಕ್ಷ ವಿರೂಪಾಕ್ಷಪ್ಪ ಸಿಂಗನಾಳ್, ಮಾಜಿ ಕಾಡಾ ಅಧ್ಯಕ್ಷರಾದ ಎಸ್ ಗಿರೇಗೌಡರು, ತಿಪ್ಪೇರುದ್ರಸ್ವಾಮಿ, ನಗರ ಮಂಡಲ ಅಧ್ಯಕ್ಷರು ಚಂದ್ರಶೇಖರ್ ಶಿರೂರ್, ಗ್ರಾಮೀಣ ಮಂಡಲ ಅಧ್ಯಕ್ಷ ಡಿ ಕೆ ಆಗೋಲಿ, ನಗರಸಭಾ ಅಧ್ಯಕ್ಷೆ ಹೀರಾಬಾಯಿ ಸಿಂಗ್,
ದೇಶದ ಕಡಪ, ಕರ್ನೂಲು ಜಿಲ್ಲೆಗಳಿಗೆ ಸುಮಾರು ಇನ್ನೂರ ಐವತ್ತು ಟಿ ಎಂ ಸಿ ನೀರು ಪೋಲಾಗಿ ಆ ನೀರಿನಲ್ಲಿ ನೀವು ಕಮಿಷನ್ ತಿಂದಿರ್ತಕ್ಕಂಥ ಭ್ರಷ್ಟ ಸರ್ಕಾರ ಯಾವುದಾದಿದ್ರೆ ಅದು ನಿಮ್ಮ ಸರ್ಕಾರ ಮಾನ್ಯ ಸಿದ್ದರಾಮಯ್ಯನವರೇ.
ಮನೋಹರಗೌಡ ಏರೂರ್, ಚಂದ್ರಶೇಖರ್ ಹಂಚಿ, ರಾಚಪ್ಪ ಸಿದ್ದಾಪುರ್, ಪಂಪಣ್ಣ ನಾಯಕ್, ಮಹಾಲಿಂಗಪ್ಪ, ಬಿ ಯಮನೂರಪ್ಪ ಚೌಡಿಕಿ, ಶಿವಪ್ಪ ಮಾದಿಗ, ವೆಂಕಟೇಶ್, ಕೆ ಶರಣಪ್ಪ ಕಲ್ಗುಡಿ, ರೇಖಾ ರಾಯ್ ರಾಯಬಾಗಿ, ರಾಧಾ ಉಮೇಶ್, ಲತಾ ಪ್ರಸಾದ್, ಎಚ್ ಅಮರೇಗೌಡ, ರಾಜೇಶ್ವರಿ, ನಗರಸಭೆ ಸದಸ್ಯರಾದ ನವೀನ್ ಮಾಲಿ ಪಾಟೀಲ್, ಪರಶುರಾಮ್ ಮಡ್ಡರ್, ನಗರಸಭೆ ಮಾಜಿ ಅಧ್ಯಕ್ಷರಾದ ಮೌಲ ಸಾಬ್ ಅವರು ಈ ಕಾರ್ಯ
ಜಲಸಂಪನ್ಮೂಲ ಖಾತೆ ಸಚಿವರಾಗಿ
ರಾಜ್ಯದಲ್ಲಿ ಪ್ರತಿ ಒಂದು ಈ ರಾಜ್ಯವನ್ನ ಬಿಡಿ, ನಮ್ಮ ನಮ್ಮ ಗಂಗಾವತಿ ಕ್ಷೇತ್ರನ ತಗೊಳೋದಾದ್ರೆ ಗಂಗಾವತಿ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸ ಮಾಡಕ್ಕೆ ಸಾಧ್ಯವಾಗ್ತಿಲ್ಲ.
ಈ
ಯಾಕಂದ್ರೆ ಇವತ್ತು ಕಾಂಗ್ರೆಸ್ ಶಾಸಕರಿಗೆ ಐವತ್ತು ಕೋಟಿ ಐವತ್ತು ಕೋಟಿ ಮುಖ್ಯಮಂತ್ರಿ ಅನುದಾನವನ್ನ ಕೊಟ್ರೆ ಬಿಜೆಪಿಯ ಶಾಸಕರಿಗೆ ಇಪ್ಪತ್ತೈದು ಕೋಟಿ, ಕೇವಲ ಇಪ್ಪತ್ತೈದು ಕೋಟಿ ಕೊಡುವಂತ ಕೆಲಸವನ್ನ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇವತ್ತು ರಾಜ್ಯದಲ್ಲಿ ಎಲ್ಲಾ ಪಕ್ಷಕ್ಕೂ ತಮ್ಮದೇ ಆದ ಒಂದು ವೋಟ್ ಬ್ಯಾಂಕ್ ಇರುತ್ತೆ. ಇಲ್ಲಿಯೂ ಸಹ ತಮ್ಮ ಕಾಂಗ್ರೆಸ್ಸಿನ ಲೀಡರ್ಗಳಿದ್ದಾರೆ, ಮತದಾರರಿದ್ದಾರೆ. ಅವ್ರು ಯಾರು ನಿಮ್ಗೆ ಬೇಕಾಗಿಲ್ವಾ? ಹಾಗಾದ್ರೆ ಈ ರಾಜ್ಯದಲ್ಲಿ ರಾಜ್ಯವನ್ನ ಒಂದೇ ರೀತಿ ನೋಡಬೇಕು. ಎಲ್ಲಾ ಶಾಸಕರು ಈ ರಾಜ್ಯದ ಶಾಸಕರೇ, ಅವರಿಗೂ ಸಮಾನ ಸಮಾನವಾದ ಹಕ್ಕನ್ನ, ದುಡ್ಡನ್ನ, ಅಭಿವೃದ್ಧಿ ಅಭಿವೃದ್ಧಿಗೆ ದುಡ್ಡನ್ನ ನೀಡಬೇಕು. ಈ ರಾಜ್ಯ ಈ ರಾಜ್ಯ ಸರ್ಕಾರ ಈ ಒಂದು ಅಭಿವೃದ್ಧಿ ವಿಚಾರದಲ್ಲಿ ಶೂನ್ಯ ಶೂನ್ಯ ಕೆಲಸವನ್ನ ಮಾಡ್ತಾ ಇದೆ.
ಸಿದ್ದರಾಮಯ್ಯನವರೇ, ಇವತ್ತು ರಸ್ತೆಗಳು ಮಾತಾಡ್ತವೆ, ರಸ್ತೆಗಳು ಚಳವಳಿಯನ್ನ ಮಾಡ್ತಾ ಇದ್ದಾವೆ. ನಾವೆಲ್ಲ ಪ್ರತಿಭಟನೆ ಮಾಡ್ತಾರೋ ರಸ್ತೆಗಳು. ರಸ್ತೆಯಲ್ಲಿ ನಮ್ಮ ಹೆಂಡ್ರನ್ನ ಕರ್ಕೊಂಡು ಸೈಕಲ್ ಮೋಟರ್ ಮೇಲೆ ಹೋದ್ರ ಹೆಂಡತಿ ಇದ್ದಾಳೋ ಇಲ್ಲ ಅಂತ ಮೂರು ಮೂರು ಸಾರಿ ನಾವು ಮುಟ್ಟಿ ನೋಡ್ಕೊಳ್ಬೇಕಾಗ್ತದೆ. ಒಂದ್ ವೇಳೆ ಹೆಂಡತಿನ ಮುಟ್ಟಿ ನೋಡ್ಕೊಳ್ಳಿಲ್ಲ ಅಂದ್ರೆ ಎಲ್ಲೇ ತಗ್ಗಿನ ಬಿದ್ದು ಹೋಗ್ಬಿಟ್ಟಿರ್ತಾಳೆ. ಅದ್ರಂಗ ಹೆರಿಗೆ ಆಸ್ಪತ್ರೆಗೆ ಹೋಗ್ತಕ್ಕಂಥ ಬಾಣಂತಿಯವರು ಇವತ್ತು ರಸ್ತೆಯಲ್ಲೇ ಹೆರಿಗೆ ಮಾಡಿಕೊಳ್ಳುವಂತ ಪರಿಸ್ಥಿತಿ ಬಂದಿದೆ. ಇಂಥ ದುಸ್ಥಿತಿಗೆ ಕಾರಣ ಆದಂತ ಮಹಿಳಾ ವಿರೋಧಿಯಾದಂತ ಕಾಂಗ್ರೆಸ್ ಸರ್ಕಾರ ಇವತ್ತು ನಡೀತಿರೋದನ್ನು ನೋಡಿದ್ರೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಮುಂದುವರಿಯೋದಕ್ಕೆ ಯಾವುದೇ ನೈತಿಕ ಹಕ್ಕಿಲ್ಲ. ಸಿದ್ದರಾಮಯ್ಯನವರೇ, ಇವತ್ತು ರಸ್ತೆಗಳಿಗೆ ಒಂದು ಪುಟ್ಟಿ ಮಣ್ಣು ಹಾಕುವ ಯೋಗ್ಯತೆ ಇಲ್ಲದ ಈ ಸರ್ಕಾರ ಬಡವರ ಇವತ್ತೆಲ್ಲ ಸವಲತ್ತುಗಳನ್ನು ನುಂಗಿ ನೀರು ಕುಡಿತಿರ್ತಕ್ಕ ಮಣ್ಣನ್ನು ಹಾಕಿ ಜನರ ಪ್ರಾಣವನ್ನು ಹೋಗ್ತಕ್ಕಂಥ ತಡೆ ಹಿಡಿದಿದ್ರೆ ಈ ಲಜ್ಜೆಗೆಟ್ಟ ಸರ್ಕಾರವನ್ನ ಮುಂದುವರಿಸಬೇಕಾ ಅಥವಾ ನಾವು ಸುಮ್ಮನೆ ಕುಂದಿರ್ಬೇಕಂತ ಯೋಚನೆಯನ್ನು ಮಾಡಿ ಇವತ್ತು ಭಾರತೀಯ ಜನತಾ ಪಾರ್ಟಿ ರಾಜ್ಯಾಧ್ಯಕ್ಷರಾದ ಬಿ ಎ ವಿಜೇಂದ್ರ ಅವರ ನೇತೃತ್ವದಲ್ಲಿ ಎಲ್ಲಾ ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳ ಪ್ರತಿಭಟನೆಯ ಮೂಲಕ ಕಾಂಗ್ರೆಸ್ ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವುದನ್ನ ಮಾಡ್ತಾ
ಫ್ರೀಯನ್ನ ಹೋಗ್ಲಿಕ್ಕೆ ಮತ್ತು ವಿದ್ಯುತ್ The- the- ಶುಲ್ಕವನ್ನ ಕಡಿಮೆ ಮಾಡೋದ್ರ ಜೊತೆಗೆ ಏನು ಯುವಕರಿಗೆ ಏನು ಓದ್ಲಿಕ್ಕೆ ದುಡ್ಡನ್ನು ಕೊಡ್ತೀವಿ ಅಂತ ಹೇಳಿರ್ತಕ್ಕಂಥ ಸರ್ಕಾರ ಇವತ್ತ ರಾಜ್ಯದಲ್ಲಿ ಅರವತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ಬೊಕ್ಕಸದಿಂದ ಈ ಎಲ್ಲ ಯೋಜನೆಗಳಿಗೆ ಕೊಡ್ತಾ ಇದೆ. ಆದ್ರೆ ಇವತ್ತಿನ ದಿನಗಳನ್ನ ನೋಡ್ತಾ ಇದ್ರೆ ಒಬ್ಬ ಶಾಸಕನಿಗೂ ಕೂಡ ಒಂದು ರೂಪಾಯಿಯನ್ನೇ ಕೊಡದೇ ಇರತಕ್ಕಂಥ ಸರ್ಕಾರ ಇವತ್ತು ಪ್ರತಿಯೊಬ್ಬ ಶಾಸಕರು ಕೂಡ ಇವತ್ತ ತಮ್ಮ ಊರಿನಲ್ಲಿರ್ತಕ್ಕಂಥ ಗುಂಡಿಗಳನ್ನ ಮುಚ್ಚಲಿಕ್ಕೆ ಒಂದು ರೂಪಾಯಿ ಕೂಡ ಸರ್ಕಾರದಿಂದ ಬರ್ತಾ ಇಲ್ಲ ಅಂತಕ್ಕಂಥದನ್ನ ಇವತ್ತು ಚಿಂತನೆಯನ್ನ ಮಾಡ್ಬೇಕಾಗಿರ್ತಕ್ಕಂಥದ್ದಿದೆ. ಇವತ್ತು ಹೇಳ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್ ಅವರು, ಇವತ್ತು ನಾನು ಡೆಲ್ಲಿಗೆ ಹೋಗಿದ್ದೆ, ಅಲ್ಲಿ ಗುಂಡಿಗಳಿದಾವೆ. ಸ್ವಾಮಿ, ನಿಮ್ಮ ನಿಮ್ಮ ತಟ್ಟೆಯಲ್ಲಿ ಕತ್ತೆ ಬಿದ್ದು ಒಳ್ಳಾಡ್ತಾ ಇದೆ, ಇನ್ನೊಬ್ಬರ ತಟ್ಟೆಯಲ್ಲಿ ಏನ್ ನೋಡ್ಲಿಕ್ಕೆ ಹೋಗ್ತಾ ಇದ್ದೀರಿ? ಆದ್ರೆ ನಿಮ್ಮ ಪರಿಸ್ಥಿತಿಯನ್ನ ನೋಡ್ಕೊಂಡ್ರೆ ಕೇವಲ ಅಭಿವೃದ್ಧಿಯನ್ನ ಬಾಯಿ ಮಾತಿಗೆ ಆಡ್ತಾರೆ. ಈ ದೇಶದಲ್ಲಿ ಜಾತಿ ಜಾತಿಗಳ ಮಧ್ಯ ವಿಷ ಬೀಜವನ್ನ ಬಿತ್ತತಕ್ಕಂಥದನ್ನು ಮಾಡಿ ಇವತ್ತು ನಿಮ್ಮಲ್ಲಿರ್ತಕ್ಕಂಥ ಕುಂಠಿತವಾಗಿರ್ತಕ್ಕಂಥ ಅಭಿವೃದ್ಧಿಯ ಬಗ್ಗೆ ಒಂದಿಷ್ಟು ಕೂಡ ಮಾತಾಡ್ತಾ ಇಲ್ಲ. ನಿಮ್ಮಲ್ಲಿ
ಹೆಸರಿನಲ್ಲಿ ಲೂಟಿ ಮಾಡುವಂತ ವ್ಯವಸ್ಥೆ ನಿರ್ಮಾಣ ಮಾಡಿಕೊಂಡಿದೆ. ಇವತ್ತು ಭಗವಂತನಿಗೆ ಗೊತ್ತು ಎಷ್ಟು ಮಂದಿ ಗ್ಯಾರಂಟಿ ಕೊಡ್ತಾರೆ ಅನ್ನೋದು ಸರಿಯಾದ ಮಾಹಿತಿಗಳು ಸಮೇತ ಇಲ್ಲ. ಅರವತ್ತು ಸಾವಿರ ಕೋಟಿ ಬೊಕ್ಕಸದಿಂದ ಹೋಗ್ತಾ ಇದೆ. ಅದರ ಜೊತೆಗೆ ಇವತ್ತು ಅಭಿವೃದ್ಧಿಯ ಶೂನ್ಯ ಆಗಿದೆ. ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಎಲ್ಲಿ ನೋಡಿದ್ರೆ ಅಭಿವೃದ್ಧಿಯ ಶೂನ್ಯ. ಎಲ್ಲ ಕಡೆ ಹೋದ್ರೆ ಗುಂಡಿಗಳು ಸ್ಟಾರ್ಟ್ ಆಗಿದೆ, ಅನೇಕ ಸಂಚಾರದ ಆಕ್ಸಿಡೆಂಟ್ ಆಗ್ತಾ ಇದ್ದಾವೆ. ಇಂಥ ಒಂದು ವ್ಯವಸ್ಥೆ ಇವತ್ತು ಒಬ್ಬ ಶಾಸಕರಿಗೂ, ಇವತ್ತು ಕಾಂಗ್ರೆಸ್ ಶಾಸಕರೇ ಆ ಡಿ ಕೆ ಶಿವಕುಮಾರ್ ಮತ್ತು ಮುಖ್ಯಮಂತ್ರಿ ವಿರುದ್ಧ ಮಾತಾಡುವ ಒಂದು ವ್ಯವಸ್ಥೆ ನಿರ್ಮಾಣ ಆಗಿದೆ. ಇವತ್ತು ನಾವು ಇವತ್ತು ವಿಧಾನಸಭಾ ಕ್ಷೇತ್ರಕ್ಕೆ ಹೋಗ್ಬೇಕಾದ್ರೆ ಪರಿಸ್ಥಿತಿ ಕಷ್ಟ ಆಗಿದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಏನ್ ಹೇಳಬೇಕು, ಜನಸಾಮಾನ್ಯರಿಗೆ ಅಭಿವೃದ್ಧಿಯ
ಅನ್ನಭಾಗ್ಯ ಯೋಜನೆಯನ್ನು ಕೊಡ್ತಾ ಇದ್ದೆ ಅಂತ ಹೇಳ್ತಾ ಇದ್ದಾರೆ. ಗಂಗಾವತಿಯಲ್ಲಿ ಕೂಡ ಅನ್ನಭಾಗ್ಯ ಯೋಜನೆಯಲ್ಲಿ ಕಳ್ಳ ಸಾಗಾಣಿಕೆದಾರರು ಸಿಕ್ಕಿದ್ದಾರೆ ಅಂತಕ್ಕಂಥದ್ದು ಮುಖ್ಯಮಂತ್ರಿಗೆ ಗಮನಕ್ಕೆ ಬಂದಿದೆ. ಇವತ್ತು ಪೇಪರ್ನಲ್ಲಿ ಸುಮಾರು ಒಂದೂರ ಮೂವತ್ತೈದು ಒಂದೂರ ನಲವತ್ತು ಟನ್ ಅಕ್ಕಿ ಕೂಡ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕಳ್ಳ ದಾಸ್ತಿನಲ್ಲಿ ಸಪ್ಲೈ ಆಗ್ತಾ ಇದೆ. ಅನ್ನಭಾಗ್ಯ ಅಕ್ಕಿ ಬಡವರಿಗೆ ಸಿಗ್ತಾ ಇಲ್ಲ. ಅದು ಬಂಡವಾಳಶಾಹಿಗಳಿಗೆ ಮುಖಾಂತರ ಹನ್ನೊಂದು ರೂಪಾಯಿ ಕೆಜಿ ತಗೊಂಡು ಪಾಲಿಶ್ ಮಾಡಿ ಬೇರೆ ರಾಜ್ಯಗಳಿಗೆ ಬಡಿತಕ್ಕಂಥ
ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಆಡಳಿತ ಮಾಡ್ತಾ ಇದೆ. ಯಾವ ಜನರಿಗೆ, ಸಾಮಾನ್ಯ ಜನರಿಗೆ ಹಾಗೂ ರೈತರಿಗೆ ಹಾಗೂ ಯಾರಿಗೂ ಇದರಿಂದ ಏನು ಉಪಯೋಗ ಆಗ್ತಾ ಇಲ್ಲ ಈ ಸರ್ಕಾರಗಳಿಂದ. ಈ ಕಾಂಗ್ರೆಸ್ ಸರ್ಕಾರ ಈ ಸಾರ್ವಜನಿಕರ ಪ್ರತಿಭಟನೆಗೆ ಇಳಿದು ಈ ಗುಂಡಿಗಳು ಮುಚ್ಚ ಮುಚ್ಚಿರಿ, ರೋಡ್ಗಳು ಸರಿ ಮಾಡ್ರಿ ಅಂತ ಹೇಳೋ ಪರಿಸ್ಥಿತಿ ಬಂದಿದೆ. ಸರ್ಕಾರ ಏನು ಆಡಳಿತ ಮಾಡುವವ್ರು ಏನ್ ಮಲ್ಕೊಂಡಿದ್ದೀರಾ ನೀವು? ಎಲ್ಲಾ ಸಾರ್ವಜನಿಕರು ಬಂದು ನಿಮ್ಗೆ ಎಚ್ಚರಿಕೆ ಮಾಡ್ಬೇಕಾ? ಇಂಥ ಸರ್ಕಾರ ನಮಗೆ ಬೇಕಾ? ಇಂಥ ಸರ್ಕಾರ ಬೇಡ ಬೇಡ ಅಂತ ಹೇಳೋದು ಇನ್ ಮುಂದಾದ್ರೂ ಈ ಕಾಂಗ್ರೆಸ್ ಸರ್ಕಾರ ಬಿಟ್ಟು ಬಿಜೆಪಿ ಸರ್ಕಾರ ಇನ್ ಮುಂದಿನ ದಿನದಲ್ಲಿ ಬಂದು ಈ ಎಲ್ಲಾ ಸೌಕರ್ಯ ಸೌಲಭ್ಯಗಳನ್ನು ಮಾಡ್ಲಿ.
ಶಿವರಾಜ್ ತಂಗಡಿಗೋರಿ ಅಭಿವೃದ್ಧಿಯ ಹರಿಕಾರ ಅಂತ ಹೇಳಿ ಹೇಳ್ಕೊತಾ ಇದ್ದಾರೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಯಾವುದೇ ವಿಧಾನಸಭಾ ಕ್ಷೇತ್ರಗಳಿಗೆ ನಮ್ಮ ಕ್ಷೇತ್ರದ ಶಾಸಕರು ಕೈ ಮುಗಿದು ನಮ್ಮ ಗಂಗಾವತಿಯಲ್ಲಿ ರಸ್ತೆಗಳಿಂದ ಜನ ನಮಗೆ ಬೇಸತ್ತಿದ್ದಾರೆ, ಜನ ಚೀಮಾರಿ ಆಗ್ತಾ ಇದ್ದಾರೆ. ದಯವಿಟ್ಟು ಮುಖ್ಯ ಮುಖ್ಯ ರಸ್ತೆಯಲ್ಲಿ ಇರುವಂತಹ ಮುಖ್ಯವಾಹಿನಿಯಲ್ಲಿ ಇರ್ತಕ್ಕಂಥ ರಸ್ತೆಗಳಿಗಾದ್ರೂ ಸ್ವಲ್ಪ ಅನುದಾನವನ್ನ ಕೊಡಿ ಅಂತ ಎರಡು ಮೂರು ಬಾರಿ ಸದನದ ಒಳಗೂ ಹೊರಗೂ ವಿನಂತಿ ಮಾಡಿಕೊಂಡ್ರು ಕೂಡ ಈ ಸರ್ಕಾರಕ್ಕೆ ಕಿವಿ ಇಲ್ಲ, ಮೂಗಿಲ್ಲ, ಬಾಯಿಲ್ಲ, ನಾಚಿಕೆ.
ಇಡೀ ರಾಜ್ಯ ತುಂಬಾ ಇವತ್ತು ಗುಂಡಿಗಳನ್ನು ನಾವು ಕಾಣ್ತಾ ಇದ್ದೇವೆ. ಇವತ್ತು ಕಾಂಗ್ರೆಸ್ ಏನಾಗಿದೆ ಅಂದ್ರೆ ಭ್ರಷ್ಟವನ್ನ ಏನು ಮಾಡೋದ್ರ ಮುಖಾಂತರ ಬೆಂಕಿ ಹಚ್ಚು ಕೆಲಸ ಮಾಡೋದ್ರ ಜೊತೆಗೆ ಇವತ್ತು ಪ್ರತಿಯೊಂದು ಗ್ರಾಮೀಣ ಭಾಗದಲ್ಲಿರ್ಲಿ, ನಗರ ಭಾಗದಲ್ಲಿರ್ಲಿ, ಪ್ರತಿಯೊಂದು ನಾ ಏನಂದ್ರೆ ಬೆಂಗಳೂರು ಭಾಗದಲ್ಲಿ ಸಹಿತ ಗುಂಡಿಗಳನ್ನು ನಾವು ಕಾಣ್ತಾ ಇದ್ದೇವೆ. ಜನರು ಬಹಳ ಕಷ್ಟದಲ್ಲಿದ್ದಾರೆ. ಸರ್ಕಾರ ಇದನ್ನ ಎತ್ಕೊಳ್ತಾ ಇಲ್ಲ ಅನ್ನುವಂತ ವಿಶೇಷ ಮತ್ತು ಸರ್ಕಾರ ಮಾಡ್ತಾ ಇಲ್ಲ ಅನ್ನುವಂತ ಉದ್ದೇಶದಿಂದ ಇಡೀ ರಾಜ್ಯ ತುಂಬಾ ಇವತ್ತು ಗುಂಡಿಗಳನ್ನು ಮುಚ್ಚಬೇಕನ್ನುವಂತ ಉದ್ದೇಶದಿಂದ ನಮ್ಮ ಭಾರತೀಯ ಜನತಾ ಪಕ್ಷದಿಂದ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಹೋರಾಟವನ್ನು ಮಾಡ್ತಾ ಇದ್ವಿ, ಪ್ರತಿಭಟನೆ ಮಾಡ್ತಾ ಇದ್ವಿ ಅನ್ನುವಂಥ ಮಾತನ್ನು ಹೇಳೋದ್ರ ಜೊತೆಗೆ ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳು ಅಥವಾ ನಮ್ಮ ಸಂಬಂಧಪಟ್ಟಂತ ಸಚಿವರು ಕೂಡಲೇ ಎಲ್ಲ ಊರುಗಳಲ್ಲಿ ಸಹಿತ ಎಲ್ಲ ಕ್ಷೇತ್ರಗಳಲ್ಲಿ ಸಹಿತ ಗುಂಡಿಗಳನ್ನು ಮುಚ್ಚುವಂತ ಕಾರ್ಯ ಮಾಡಬೇಕು, ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ತೊಲಗಬೇಕನ್ನುವಂತ ಉದ್ದೇಶದಿಂದ ಇವತ್ತು ನಮ್ಮ ಎಲ್ಲ ಮುಖಂಡರ ಜೊತೆಗೂಡಿ ನಾವು ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ವಿ ಅನ್ನುವಂಥ ಮಾತನ್ನು ಹೇಳಿ, ವಿಶೇಷವಾಗಿ ಏನಾದರೂ ಕಾರ್ಯವನ್ನು ಮಾನ್ಯ ಮುಖ್ಯಮಂತ್ರಿ ಮಾಡದೇ ಇದ್ರೆ ಇನ್ನೂ ಉಗ್ರವಾದಂತಹ ಹೋರಾಟವನ್ನ ಮಾಡಲೇಬೇಕಾಗ್ತದೆ ಅನ್ನುವಂಥ ಮಾತನ್ನು ಹೇಳಿ ಆಗಮಿಸಿದ.